Welcome to Future Ready Education Institute channel. UCO Bank ನೇಮಕಾತಿಯನ್ನ ಕರೆದಿದ್ದಾರೆ. ಇದಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು. ಹುದ್ದೆಯ ಹೆಸರು ಬಂದು ಅಪ್ರೆಂಟಿಸ್. ಒಟ್ಟು ಹುದ್ದೆಗಳು ಐನೂರ ಮೂವತ್ತೆರಡು. ವಯೋಮಿತಿ ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷ, ಸಡಿಲಿಕೆ ಅನ್ವಯ. ಅರ್ಹತೆ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿಯನ್ನ ಪಡೆದಿರಬೇಕು. ವೇತನ ಸ್ಟೈಫಂಡ್ ಹದಿನೈದು ಸಾವಿರ ಪ್ರತಿ ತಿಂಗಳು. ಆಯ್ಕೆಯ ವಿಧಾನ ಆನ್ಲೈನ್ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ. ಅರ್ಜಿ ಶುಲ್ಕ ಎಸ್ಸಿ ಎಸ್ಟಿ ಯಾವುದೇ ಶುಲ್ಕ ಇರೋದಿಲ್ಲ. ಒಬಿಸಿ ಜನರಲ್ ಇಡಬ್ಲ್ಯೂಸಿ ಎಂಟುನೂರು ರೂಪಾಯಿ, ಪಿಡಬ್ಲ್ಯೂಬಿಡಿ ನಾನೂರು ರೂಪಾಯಿ. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಮೂವತ್ತು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು. ಪರೀಕ್ಷಾ ದಿನ ಒಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬೇಕಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಈಜುಬೈಟ್ಸ್ dot O R G dot in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.